ವೀಕ್ಷಕರೇ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನುವಂತಹ ಪರಿಸ್ಥಿತಿಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದ್ದಾವೆ. ಗೋಕಾಕ ಒಂದು ಕಾಲದಲ್ಲಿ ಕರ್ದಂಟಿಗೆ ತುಂಬ ಫೇಮಸ್ ಆಗಿತ್ತು. ಆದರೆ ಬೇಡದೇ ಇರೋ ವಿಚಾರಗಳಿಗೆ, ಅನಾಹುತಗಳಿಗೆ, ಅವಘಡಗಳಿಗೆ, ಮೋಸಗಳಿಗೆ, ವಂಚನೆಗಳಿಗೆ ಈಗ ಗೋಕಾಕ ಹೆಸರಾಗ್ತಾ ಇದೆ. ಅಷ್ಟಕ್ಕೂ ಗೋಕಾಕದಲ್ಲಿ ಸಾರ್ವಜನಿಕರ 85 ಕೋಟಿ ರೂಪಾಯಿ ಹಣವನ್ನು ವಂಚಿಸಲಾಗಿದೆ, ಟೋಪಿ ಹಾಕಲಾಗಿದೆ. ಬ್ಯಾಂಕ್ನ ಹೆಸರು ಹೇಳಿಕೊಂಡು ಇಲ್ಲಿ 85 ಕೋಟಿ ರೂಪಾಯಿ ವಂಚನೆಯಾಗಿದೆ. ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ವಂಚನೆ ನಡೆದು ಸುಮಾರು 4 ತಿಂಗಳಾದರೂ ಕೂಡ, ಅಂದರೆ ದೂರು ದಾಖಲಾಗಿ 4 ತಿಂಗಳಾದರೂ ಕೂಡ ಇನ್ನೂವರೆಗೂ ತನಿಖೆ ಯಾವ ಹಂತದಲ್ಲಿದೆ? ಯಾರು ಹೇಳ್ತಾರೆ? ಸಾರ್ವಜನಿಕರ ದುಡ್ಡನ್ನು ಸಾರ್ವಜನಿಕರಿಗೆ ಯಾವಾಗ ವಾಪಸ್ ಕೊಡ್ತಾರೆ? ಸಾರ್ವಜನಿಕರಿಗಾಗಿರುವ ಮೋಸದಿಂದ, ವಂಚನೆಯಿಂದ ಬ್ಯಾಂಕ್ನವರು ಏನು ಲಪ್ಟಾಯಿಸಿದ್ರು ಅದನ್ನೇನಾದರೂ ಇವರು ವಶಪಡಿಸ್ಕೊಂಡ್ರಾ? ಆಸ್ತಿಗಳನ್ನೇನಾದರೂ ಸೀಜ್ ಮಾಡಿದ್ರಾ? ಅಥವಾ FIR ದಾಖಲಿಸಿ ಆದಮೇಲೆ ಕೈ ತೊಳೆದುಕೊಂಡು ಸುಮ್ಮನೆ ಕೂತ್ರ ಇಲ್ಲಿಯ ತನಿಖಾಧಿಕಾರಿಗಳು? ಅಥವಾ ಸಾರ್ವಜನಿಕರಿಗೆ ಸಾರ್ವಜನಿಕರ ಹಣವನ್ನು ವಾಪಸ್ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರಾ? ಇದು ಇವತ್ತಿನ ವಿಶೇಷ. ಕನ್ನ ಹಾಕಿದ್ಯಾರು, ಈಗ ಕಣ್ಣನ್ನು ಇಟ್ಟಿದ್ಯಾರು? ನಾನು ಹೇಮಂತ್. ವೀಕ್ಷಕರೇ, ಒಂದು ಬ್ಯಾಂಕ್ನಲ್ಲಿ ಆಡಳಿತ ಮಂಡಳಿಯ ಗಮನಕ್ಕೆ ಬರದೆ, ಚೇರ್ಮನ್ ಅವರ ಅವಗಾಹನೆಗೆ ಬರದೆ ಸುಮಾರು 85 ಕೋಟಿ ರೂಪಾಯಿ ಫ್ರಾಡ್ ಆಗುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಯಾಕಂದರೆ ಇದು ಗೋಕಾಕ್. ಗೋಕಾಕ್ದಲ್ಲಿ ಏನು ಆಗಬಾರ್ದೋ ಅದಾಗುತ್ತೆ, ಏನು ಆಗಬೇಕೋ ಅದಾಗಲ್ಲ. ಅದು ಅಲ್ಲಿ ಹೊಸದೂ ಅಲ್ಲ, ಅಥವಾ ಈ ರೀತಿಯ ಘಟನೆಗಳು ಅಲ್ಲಿ ಯಾವುದೇ ರೀತಿಯ ಪರಿಣಾಮವನ್ನು ಬೀರಲ್ಲ. ಯಾಕಂದರೆ ರಾಜಕೀಯವಾಗಿ ತನ್ನದೇ ಆದಂಥ ಪ್ರಭುತ್ವ ಹೊಂದಿರುವಂಥ ಗೋಕಾಕ್ನಲ್ಲಿ ಏನು ಮಾಡಿದರೂ ನಡೆಯುತ್ತೆ, ಏನು ಮಾಡಿದರೂ ನಡೆಯುತ್ತೆ ಅನ್ನುವಂಥ ಮನಸ್ಥಿತಿ ಎಲ್ರದು. ಅಧಿಕಾರಿಗಳು ಇದಕ್ಕೆ ಹೊರತಲ್ಲ, ಬೇರೆ ಬೇರೆ ಇಲಾಖೆಯ ಕೆಲವು ಅಧಿಕಾರಿಗಳು ಕೂಡ ಇದಕ್ಕೆ ಹೊರತಲ್ಲ. ಹೀಗಿದ್ದಾಗ ಗೋಕಾಕ್ದಲ್ಲಿ ಸಾರ್ವಜನಿಕರು ಬ್ಯಾಂಕ್ನಲ್ಲಿ FD ಇಟ್ಟಂತಹ 84 ಕೋಟಿ ರೂಪಾಯಿ ಫ್ರಾಡ್ ಆಗಿದೆ. 2021ರಿಂದ ನಮ್ಮ ಬ್ಯಾಂಕಲ್ಲಿ ಫ್ರಾಡ್ ಆಗಿದೆ ಅಂತ ಸ್ವತಃ ಚೇರ್ಮನ್ ಕಂಪ್ಲೇಂಟ್ ಕೊಡ್ತಾರೆ. ಯಾವಾಗ ಕೊಡ್ತಾರೆ? ಸೆಪ್ಟೆಂಬರ್ 17, 2024. ಇವಾಗ ಜನವರಿ 15, 2025, ಹೆಚ್ಚು ಕಮ್ಮಿ 5 ತಿಂಗಳಾಯಿತು. ದೂರು ಕೊಟ್ಟ ಮೇಲೆ FIR ದಾಖಲಾಗುತ್ತೆ. ನಿಯಮದಂತೆ 10 ಕೋಟಿಗೂ ಹೆಚ್ಚಿನ ಹಣದ ಬಗ್ಗೆ ಏನಾದರೂ ಅವ್ಯವಹಾರಗಳು ನಡೆದಿದ್ದಲ್ಲಿ, ಬ್ಯಾಂಕ್ನಲ್ಲಿ ಈ ರೀತಿಯ ಫ್ರಾಡ್ ಆಗಿದ್ದಲ್ಲಿ ಆ ಒಂದು ತನಿಖೆಯನ್ನು CID ಹೆಗಲಿಗೆ ಕೊಡ್ತಾರೆ. ಅದೇ ಪ್ರಕಾರ ಗೋಕಾಕ್ನಲ್ಲಿ ನಡೆದಿರುವಂತಹ ತನಿಖೆಯ ಹೊಣೆಯನ್ನು CID ಹೆಗಲಿಗೆ ನೀಡಲಾಗಿದೆ. CID ಅವರು ಅಲ್ಲಿ ತನಿಖೆ ಮಾಡ್ತಾ ಇದ್ದಾರೆ.
ಆ ತನಿಖೆ ಆಮೆಗಿಂತ ನಿಧಾನವಾಗಿ ಸಾಗ್ತಾ ಇದೆ. ಯಾಕಂದರೆ 5 ತಿಂಗಳಾಯಿತು. ಈ 5 ತಿಂಗಳಲ್ಲಿ ಎಷ್ಟು ಆಸ್ತಿಯನ್ನು ಯಾರು ಲಪ್ಟಾಯಿಸಿದ್ರಲ್ಲ, ಎಷ್ಟು ಆಸ್ತಿಯನ್ನು CID ವಶಪಡಿಸ್ಕೊಳ್ತು, ಯಾವ್ಯಾವ ಆಸ್ತಿಯನ್ನು ವಶಪಡಿಸ್ಕೊಳ್ತು, ಯಾವ್ಯಾವ ಬ್ಯಾಂಕ್ ಅಕೌಂಟನ್ನು ಫ್ರೀಜ್ ಮಾಡಿದ್ರು, ಯಾವ್ಯಾವ ಆರೋಪಿಗಳನ್ನು ಬಂಧಿಸಿದ್ರು, ಬಂಧಿಸಿರೋ ಆರೋಪಿಗಳು ಈಗ ಎಲ್ಲಿದ್ದಾರೆ, ಬಂಧಿಸದೇ ಇರುವಂತಹ ಆರೋಪಿಗಳು ಯಾರ ಮನೆಯಲ್ಲಿ ಕಾಲ ಕಳೀತಾ ಇದ್ದಾರೆ, ಯಾರ ರಕ್ಷಣೆಯಲ್ಲಿದ್ದಾರೆ, ಅವ್ರ ಮನೆಯಲ್ಲಿ ಈ ಆರೋಪಿಗಳು ಯಾಕಿದ್ದಾರೆ? ಆರೋಪಿಗಳ ಮೊಬೈಲ್ ಇವತ್ತು ಆನ್ ಇದೆ. ಅವರು ಅವರನ್ನ ರಕ್ಷಣೆಗೆ ಯಾರ್ಯಾರ ಜೊತೆಗೆ ಮಾತಾಡಬೇಕೋ ಅವ್ರವ್ರ ಜೊತೆಗೆ ಮಾತಾಡ್ತಾನೆ ಇದ್ದಾರೆ. FIR ಅಲ್ಲಿ ನಮೂದಾಗಿರುವ ಹೆಸರುಗಳ ಆರೋಪಿಗಳು ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ ಗೋಕಾಕಲ್ಲಿ. ಆದರೆ ಬ್ಯಾಂಕನ್ನು ನಂಬಿ ದುಡ್ಡಿಟ್ಟಂತಹ ಸಾರ್ವಜನಿಕರು, ಬ್ಯಾಂಕಿನ ಆಡಳಿತ ಮಂಡಳಿಗೆ, ಸಿಬ್ಬಂದಿಗಳಿಗೆ, ಈಗ ಅಧಿಕಾರದಲ್ಲಿರೋರಿಗೆ ಹಿಡೀರ್ ಶಾಪ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಗೋಕಾಕ್ನ ಬೀದಿ ಬೀದಿಗಳಲ್ಲಿ. ಅವರ ಬದುಕು ಬೀದಿಗೆ ಬಂದಿದೆ. ಇವತ್ತಲ್ಲ ನಾಳೆ ಅವರ ಬದುಕು ಮೋರಾಬಟ್ಟಿ ಆಗೋದಂತೂ ಖಂಡಿತ. ವೀಕ್ಷಕರೇ, CID ತನಿಖೆ ಮಾಡ್ತಾ ಇದೆ. ತನಿಖೆಯಲ್ಲಿ ಏನೇನು ಬೆಳವಣಿಗೆಗಳಾಗಿದ್ದಾವೆ, ಅಪ್ಡೇಟ್ಗಳಾಗಿದ್ದಾವೆ ಅನ್ನೋದನ್ನು ಅವರು ಸಾರ್ವಜನಿಕವಾಗಿ ಹೇಳಬೇಕಿಲ್ಲ, ಅವರು ಕೋರ್ಟಿಗೆ ಸಲ್ಲಿಸಬೇಕಾಗತ್ತೆ. ಆದರೆ ಇಲ್ಲಿ ಸಂಶಯಾಸ್ಪದ ನಡೆ ಏನಪ್ಪ ಅಂದರೆ, ಯಾರೋ ಒಬ್ಬರು ಹೇಳಿರೋ ರೀತಿ CID ಇಲ್ಲಿ ಕೇಳ್ತಾ ಇದೆ ಅನ್ನುವಂಥದ್ದು. ಬೆಳಗಾವಿ ಜಿಲ್ಲೆ ನಮ್ಮದು, ಹೊರಗಿನವ್ರು ಯಾರು ಕೇಳಬಾರ್ದು ಅನ್ನುವಂಥ ಮಾತುಗಳು ಬೆಳಗಾವಿಯಿಂದ ಏನು ಬರ್ತಾವಲ್ಲ, ಇಲ್ಲಿ ಯಾರು ನೀವು ಮೂಗು ತುರಿಸ್ಬೇಡಿ, ಕೈ ಆಡಿಸ್ಬೇಡಿ ಅಂತ ಇನ್ನು ಹೇಳ್ತಾರೆ ನೇರವಾಗಿ ಅವರು ಬೇರೆಯವರಿಗೆ. ಗೋಕಾಕ್ ಜಿಲ್ಲೆಯವರು ಅವರು ಅಲ್ಲಿ ಆಗಿರುವಂತಹ ಆಗುವಂತಹ ಅವಾಂತರಗಳನ್ನು ಸರಿ ಮಾಡಿದರೆ ಹೊರಗಿನವ್ರು ಯಾಕೆ ಕೈ ಹಾಕಕ್ಕೆ ಬರ್ತಾರೆ ಅಲ್ಲಿ? ಗೋಕಾಕ ಅಥವಾ ಬೆಳಗಾವಿ ಏನು ಜಹಗೀರ್ದಾರ? ಬೆಳಗಾವಿ ಜಿಲ್ಲೆಯಲ್ಲಿ ಯಾರೂ ಏನು ಕೇಳಬಾರ್ದು ಅನ್ನೋದಕ್ಕೆ ಅದೇನು ರಿಪಬ್ಲಿಕ್ ಆಫ್ ಬೆಳಗಾವಿ ಡಿಸ್ಟಿಕ್ ಅಂತನಾ? ಹಾಗೇನೂ ಅಲ್ವಲ್ಲ. ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಸಂವಿಧಾನದ ಪುಸ್ತಕವನ್ನು ಹಿಡಿದು ನೀವು ಸ್ಮಶಾನದಲ್ಲಿ ಊಟ ಮಾಡ್ತೀರಿ. ಸಂವಿಧಾನ ದತ್ತವಾಗಿ ಬಂದಂಥ ಹಕ್ಕನ್ನು ಕೇಳಲಿಕ್ಕಲ್ಲಿ ಯಾರಿಗೂ ಹಕ್ಕಿಲ್ವಾ? ಯಾರಿಗೂ ಅಧಿಕಾರನೂ ಇಲ್ವಾ? ಅಥವಾ ಅವಕಾಶನೂ ಇಲ್ವಾ? ಯಾಕಂದರೆ ಅಧಿಕಾರಿಗಳು ನಿಮ್ಮ ಕೈಯಲ್ಲಿದ್ದಾರೆ, ನೀವೇನು ಮಾಡಿದರೂ ನಡೆಯುತ್ತೆ, ಅಧಿಕಾರಿಗಳು ನೀವು ಹೇಳ್ದಂಗೆ ಕೇಳ್ತಾರೆ. ಆದರೆ ಒಂದು ನೆನಪಿಡಿ ವೀಕ್ಷಕರೇ, ರಾಜಕಾರಣಿಗಳು ಅವರು ಎಲ್ಲಿಗೆ ಹೋದ್ರೂ ಅವರಿಗೆ ಜೈಕಾರ ಸಿಗುತ್ತೆ.
ಅವರು ಜೈಲಿಗೆ ಹೋದ್ರೂ ಕೂಡ ಜನ ಜೈಕಾರ ಹಾಕ್ತಾರೆ, ಜೈಲಿಂದ ವಾಪಸ್ ಬರುವಾಗ್ಲೂ ಮೆರವಣಿಗೆ ಮೂಲಕ ಕರ್ಕೊಂಬರ್ತಾರೆ. ಆದರೆ ಅಧಿಕಾರಿಗಳ ಸ್ಥಿತಿ ಏನು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. ಅಧಿಕಾರಿಗಳ ಮೇಲೆ ಏನಾದರೂ ಈ ರೀತಿಯ ಆರೋಪಗಳು ಬಂದರೆ, ಅವರೇನಾದರೂ ಕಾನೂನಿನ ಸಂಕಷ್ಟದಲ್ಲಿ ಸಿಲುಕಾಕೊಂಡ್ರೆ, ಅವ್ರ ಕಡೆಯಿಂದ ಯಾವ ಕೆಲಸವನ್ನು ಹೇಳಿ ಮಾಡಿಸಿರ್ತಾರಲ್ಲ ಆ ರಾಜಕಾರಣಿಗಳೇ ಅವ್ರ ಸಪೋರ್ಟಿಗೆ ಬರಲ್ಲ. ಇದನ್ನು ಅಧಿಕಾರಿಗಳು ಮೊದಲು ಗಮನದಲ್ಲಿಟ್ಕೊಂಡು ಕಾನೂನಿನ ಪ್ರಕಾರ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿದರೆ ಅದು ಸಾರ್ವಜನಿಕರಿಗೂ ಒಳ್ಳೆಯದು, ಆ ಅಧಿಕಾರಿಗಳಿಗೂ ಒಳ್ಳೆಯದು. ಈ ಮಾತನ್ನು ಇವಾಗ ಯಾಕೆ ನಾನು ಹೇಳಿದೆ ಅಂದರೆ ವೀಕ್ಷಕರೇ, ಗೋಕಾಕದಲ್ಲಿ ನಡೆದಿರುವಂತಹ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ ಹಗರಣದಲ್ಲಿ 84 ಕೋಟಿಯ ಹಗರಣದಲ್ಲಿ ಬ್ಯಾಂಕ್ನ ಚೇರ್ಮನ್ ಜಿತೇಂದ್ರ ಮಂಗಳೇಕರ್ ಎಷ್ಟು ದುಡ್ಡನ್ನು ಹೊಡೆದಿದ್ದಾರೆ? ಜಿತೇಂದ್ರ ಮಂಗಳೇಕರ್ ಯಾರ್ಯಾರ ಹೆಸರಿಗೆ ಲೋನ್ ಮಾಡಿ ಎಷ್ಟು ದುಡ್ಡನ್ನು ಹೊಡೆದಿದ್ದಾರೆ? ಜಿತೇಂದ್ರ ಮಂಗಳೇಕರ್ ಯಾರ ಹೆಸರಿನ FD loan ಬಗ್ಗೆ, ಯಾರ ಹೆಸರಿನ FD ಲೋನನ್ನು ಪ್ಲೆಡ್ಜಾಗಿ ಕೊಟ್ಬಿಟ್ಟು ಅದರ ಫೋರ್ಜರಿ ಡಾಕ್ಯುಮೆಂಟ್ಸನ್ನು ಮಾಡಿ ಎಷ್ಟು ಸಾಲವನ್ನು ತೆಗೆದುಕೊಂಡಿದ್ದಾರೆ, ಅದನ್ನು ಚುನಾವಣೆಯ ಖರ್ಚಿಗೆ ಯಾರಿಗೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ CID ಅಧಿಕಾರಿಗಳಿಗೆ ಇಲ್ವಾ? ಅಥವಾ ಈ ರೀತಿಯ ಮಾತುಗಳು ಗೋಕಾಕದ ಬೀದಿ ಬೀದಿಗಳಲ್ಲಿ ಕೇಳಿ ಬರ್ತಾ ಇದ್ರೂ ಕೂಡ ಯಾಕೆ ಕ್ರಮಗಳು ಆಗೋದಕ್ಕೆ ಲೇಟ್ ಆಗ್ತಾ ಇದೆ? ಈ ರೀತಿಯ ಹಗರಣಗಳು ಆಗಿದ್ದಾಗ ಯಾವ ರೀತಿಯ ಕಾನೂನು ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ? ಇಲ್ಲಿಯವರೆಗೂ ಆರೋಪಿಗಳ ವಿಚಾರ ಅಂತ ಬಂದಾಗ, ಈಗ ಕಂಪ್ಲೇನೆಂಟ್ ಹೇಳಿರೋ ಪ್ರಕಾರ ಅಥವಾ ಬ್ಯಾಂಕ್ನ ಚೇರ್ಮನ್ ಹೇಳಿರೋ ಪ್ರಕಾರ 2021ರಿಂದ ನಡೆದಿದೆ ನಮ್ಮ ಬ್ಯಾಂಕಲ್ಲಿ ಅಂದರೆ ಇಲ್ಲಿಯವರೆಗೂ ಏನು ಮಾಡ್ತಾ ಇತ್ತು ಆಡಳಿತ ಮಂಡಳಿ? ಆಡಳಿತ ಮಂಡಳಿಯ ಗಮನಕ್ಕೆ ಬರದಂಗೆ 84 ಕೋಟಿ ಫ್ರಾಡ್ ಆಗುತ್ತಾ ಬ್ಯಾಂಕ್ನಲ್ಲಿ? ಇವರು ಈ ಮಾತನ್ನು ಹೇಳೋದನ್ನು ಗೋಕಾಕ್ನ ಜನ ನಂಬಬೇಕು. ರಾಜ್ಯದ ಜನ ಕೇಳಲಿಕ್ಕೆ ರಾಜ್ಯದ ಜನರೇನು ಮೂರ್ಖರ? ತಂತ್ರಾಂಶದಲ್ಲಿ ಇರುವಂತಹ ಅವಕಾಶವನ್ನು ಬಳಸಿಕೊಂಡು ಫ್ರಾಡ್ ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಬಂದಾಗ ಇದು ಈ ರೀತಿಯ ವ್ಯವಹಾರ ತಂತ್ರಾಂಶದ ಮೇಲೆ ಮಾತ್ರ ನಿರ್ಧರಿತವಾಗುತ್ತಾ? ಬೇರೆ ಬೇರೆ ರೀತಿಯ ಕ್ರಾಸ್ ಚೆಕ್ಗಳು ಆಗಲ್ವಾ? ಅಥವಾ ನಿಮ್ಮ ಮೀಟಿಂಗ್ಗಳು ನಡೆಯಲ್ವಾ? ವಾರಕ್ಕೊಮ್ಮೆ ಮೀಟಿಂಗ್ ಮಾಡ್ತಿರಲ್ಲ, ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡ್ತಿರಲ್ಲ, ಅಲ್ಲಿ ಏನೇನಾಗಿದೆ ಬ್ಯಾಂಕಲ್ಲಿ ಗೊತ್ತಾಗಲ್ವಾ? ಮೀಟಿಂಗನ್ನು ಬಿಸ್ಕೆಟ್ ತಿಂದು ಟೀ ಕುಡ್ದು ಹೋಗಕ್ಕೆ ಮಾಡ್ತೀರಾ? ಅಥವಾ ನೀವು ಹೇಳ್ದೇನೆ, ನಿಮ್ಮ ಪಾಲು ಇಲ್ದೇನೆ, ನಾನು ಕೇಳ್ತಿರೋದು ಗೋಕಾಕ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಆಡಳಿತ ಮಂಡಳಿ ಜೊತೆಗೆ ಚೇರ್ಮನ್ ಜಿತೇಂದ್ರ ಮಂಗಳೇಕರ್ ಅವರಿಗೆ, ಸಾರ್ವಜನಿಕರ ದುಡ್ಡು ಅಂದರೆ ಯಾರ ಆಸ್ತಿ ಅದು? ಸಾರ್ವಜನಿಕರಿಗೆ FD ಇಡಿ, ನಾವು ಅಷ್ಟು ಕೊಡ್ತೀವಿ, ಇಂಟ್ರೆಸ್ಟ್ ಕೊಡ್ತೀವಿ ಅಂತ ಕರ್ಕೊಂಬಂದು ಹಾಕಿಸ್ತೀರಾ? ಅದಾದಮೇಲೆ ಈ ರೀತಿ ಲಪ್ಟಾಯಿಸ್ತೀರಾ? ಏನಾಯಿತು ಗುರು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಸ್ಥಿತಿ ಬೆಂಗಳೂರಲ್ಲಿ?
ಅದೇ ರೀತಿಯ ಮತ್ತೊಂದು ಘಟನೆ ಗೋಕಾಕ್ನಲ್ಲಿ ಆಗಿರೋದು. ಯಾರಿದಕ್ಕೆ ಜವಾಬ್ದಾರರು? ಯಾರಿದಕ್ಕೆ ಸಾರ್ವಜನಿಕರ ಹಣಕ್ಕೆ, ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸ್ತಾರೆ? ಅಲ್ಲಿ ಜನಪ್ರತಿನಿಧಿಗಳು ಏನಾದರೂ ಇದಕ್ಕೆ ಉತ್ತರ ಕೊಡ್ತಾರಾ? ಇನ್ನಾದರೂ ತನಿಖೆಯ ಜಾಡು ದಿಕ್ಕು ತಪ್ಪದೇ ಇರಲಿ. ಇನ್ನಾದರೂ ಯಾರೋ ಹೇಳಿರೋ ರೀತಿ ನೀವು ನಡೆದುಕೊಂಡು ನಿಮ್ಮ ಹಾದಿಗೆ ನೀವು ಕಲ್ಲು ಹಾಕೊಳ್ಬೇಡಿ. ಇನ್ನಾದರೂ ಮುಂದೆ ಲಪಟಾಯಿಸಿರೋ ಹಣದಲ್ಲಿ ವಶಪಡಿಸಿಕೊಂಡಿರೋದು ಏನೇನು ಆಸ್ತಿಗಳನ್ನು ವಶಪಡಿಸಿಕೊಂಡಿದ್ದೀರಿ, ಆ ಆಸ್ತಿಗಳು ಎಲ್ಲಿದ್ದಾವೆ, ಆ ಆಸ್ತಿಗಳನ್ನು ಯಾರಿಗೆ ಮಾಡಿದಿರಿ? ಅಲ್ಲದೆ FIR register ಆದಮೇಲೆ ಆರೋಪಿಗಳಿಂದ ಆರೋಪಿಗಳ ಹೆಸರಲ್ಲಿದ್ದಂಥ ಆಸ್ತಿಗಳು ಬೇರೆ ಯಾರ್ಯಾರಿಗೆ ವರ್ಗಾವಣೆಯಾಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಆಗುತ್ತಾ? ಇದರಲ್ಲಿ ಯಾಕಾಯಿತು ವರ್ಗಾವಣೆ? ಹಾಗಾದರೆ ಆರೋಪಿಗಳಿಗೆ ಸಹಕಾರ ನೀಡ್ತಾ ಇರುವ ರಾಜಕೀಯ ಧುರೀಣರು ಯಾರ್ಯಾರು? ಒಬ್ಬ ಮಠದ ಟ್ರಸ್ಟಿ ಇದರಲ್ಲಿ ಪ್ರಮುಖವಾಗಿ ಶಾಮೀಲಾಗಿದ್ದಾರೆ. ಯಾಕೆ ನೀವು ಕ್ರಮ ಕೈಗೊಳ್ತಾ ಇಲ್ಲ? ಈ ತನಿಖೆಯ ಒಂದು ವ್ಯವಸ್ಥೆಯಲ್ಲಿ ಇದ್ದಾರಲ್ಲ, ಇವರಿಗೂ ಅಲ್ಲಿಯ ಪ್ರಭಾವಿ ರಾಜಕಾರಣಿಗಳಿಗೂ ಏನು ಸಂಬಂಧ? ಇವರ ದೂರವಾಣಿ ಸಂಭಾಷಣೆಗಳು ಎಷ್ಟು, ಯಾಕೆ ಮಾತಾಡ್ತಾರೆ, ಏನಿರುತ್ತೆ ಅಂಥದ್ದು? ಸಾರ್ವಜನಿಕರ ದುಡ್ಡನ್ನು ಏನು ಬೇಕಾದರೂ ಮಾಡ್ಬೋದಾ? ಯಾಕೆ ಇಲ್ಲಿಯ ಜನರಿಗೆ 5 ತಿಂಗಳಾದರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ? ತನಿಖೆ ಇನ್ನಾದರೂ ವೇಗ ಪಡೆದುಕೊಳ್ಳುತ್ತಾ? ಇದು ಬೇಡ. 84 ಕೋಟಿ ರೂಪಾಯಿ ಅಂದರೆ ಅಕೌಂಟಿಂದ ಬಂದಿರೋದು. ಒಬ್ಬೊಬ್ಬರ ಅಕೌಂಟಿಗೆ ಹತ್ತತ್ತು ಲಕ್ಷ ಹಾಕಿದ್ದಾರೆ ಅವರು ಅಂದರೂ ಕೂಡ 84 ಕೋಟಿ ಅಂದರೆ 800 ಜನರ ಅಕೌಂಟಿಗೆ ಹಾಕಬೇಕು. ಆ 800 ಜನರಿಗೆಲ್ಲ ನೀವು ನೋಟಿಸ್ ಕೊಟ್ಟು ಕರೆಸ್ತೀರಾ? 800 ಜನರನ್ನು ಇದನ್ನು ಆರೋಪಿಗಳು ಅಂತ ಮಾಡ್ತೀರಾ? ಮೊದಲು ಹಣವನ್ನು ಲಪಟಾಯಿಸಿದವ್ರು ಯಾರಿದ್ದಾರೆ ಅವ್ರನ್ನ ಹಿಡೀರಿ ಫಸ್ಟು. ಯಾರು ಕಷ್ಟಪಟ್ಟು ಅಲ್ಲಿ ಎಳ್ನೀರು ಕೆತ್ಬಿಟ್ಟು FD ಇಟ್ಟವರಿದ್ದಾರೆ, ಬಳೆ ಮಾರಿಬಿಟ್ಟು FD ಇಟ್ಟವರಿದ್ದಾರೆ, ಸಣ್ಣ ಸಣ್ಣ ಅಂಗಡಿ ಮಾಡಿಬಿಟ್ಟು FD ಇಟ್ಟವರಿದ್ದಾರೆ, ಗಾಡಿ ಮೇಲೆ ಹೋಗಿ ಮೀನು ಮಾರ್ಕೊಂಬಂದು FD ಇಟ್ಟವರಿದ್ದಾರೆ, ದೊಡ್ಡ ದೊಡ್ಡವರು ಇದ್ದಾರೆ, ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಇದ್ದಾರೆ. ಅವರ ಹಣದ ಬಗ್ಗೆ ಕಾಳಜಿ ಇರಲಿ. ರಾಜಕೀಯನ ಬೇರೆದ್ರಲ್ಲಿ ಮಾಡಿ, ಅವಕಾಶಗಳು ತುಂಬ ಇದ್ದಾವೆ. ನಿಮ್ಗೆ DCC bank election ಬರುತ್ತೆ, ZP taluk panchayat ಎಲೆಕ್ಷನ್ಗಳು ಬರ್ತವೆ, ಮುಂದೆ ಬರುತ್ತೆ MLA election ಬರುತ್ತೆ. ರಾಜಕೀಯವನ್ನು ಅಲ್ಲಿ ಮಾಡಿ, ಇಲ್ಲಿ ಯಾಕೆ ಮಾಡ್ತೀರಾ?
ವಿಶೇಷವಾಗಿ ಗೋಕಾಕ್ ಅಂತ ಬಂದಾಗ ವೀಕ್ಷಕರೇ, ಇಲ್ಲಿ ಕಾಂಗ್ರೆಸ್ಸು, BJP, JDS ಎಲ್ಲ ಒಂದೇ. ಇಲ್ಲಿ ಯಾರೂ ಆಡಳಿತ ಪಕ್ಷ ಇಲ್ಲ, ಯಾರೂ ವಿರೋಧ ಪಕ್ಷ ಇಲ್ಲ. ಯಾರು ಗೆಲ್ತಾರೆ ಅವ್ರದ್ದೇ ಆಡಳಿತ ಪಕ್ಷ, ಅವ್ರದ್ದೇ ವಿರೋಧ ಪಕ್ಷ, ಅವ್ರದ್ದೇ ಎಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಎಚ್ಚರವಾಗಿರಿ. ಈ ಒಂದು ಮಹಾಲಕ್ಷ್ಮಿ ಕೋಆಪರೇಟಿವ್ ಹಗರಣ ಹೇಗಾಯಿತು, ಯಾವ ಯಾವ ರೀತಿ ಆಯಿತು, ಯಾವ ಯಾವ ರೂಪದಲ್ಲಾಯಿತು, ಯಾವ ರೀತಿಯ ಹಣವನ್ನು ಇವರು ದುರುಪಯೋಗ ಪಡಿಸ್ಕೊಂಡ್ರು, ಇದರಲ್ಲಿ ಚೇರ್ಮನ್ ಪಾಲ್ ಎಷ್ಟಿದೆ, ಮತ್ತೆ ಹೇಳ್ತೀನಿ, ಇದರಲ್ಲಿ ಚೇರ್ಮನ್ ಪಾಲ್ ಎಷ್ಟಿದೆ, ಈ ಎಲ್ಲದರ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಮಾತನಾಡೋಣ. ನಮಸ್ತೆ.